ನಮಸ್ತೆ, ನಾನು ಡಾಕ್ಟರ್ ಧನ್ಯಶ್ರೀ, Nisarga Hospital, ಜಯನಗರ, ಬೆಂಗಳೂರು. ಮಹಿಳೆಯರಲ್ಲಿ ವಯಸ್ಸಾಗ್ತಾ ಆಗ್ತಾ ಮುಟ್ಟು ನಿಲ್ಲುವಂಥದ್ದು ಸಹಜ. ಆದ್ರೆ ಆ ಸಮಯದಲ್ಲಿ ಅವರಲ್ಲಿ ಬಹಳಷ್ಟು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಬದಲಾವಣೆ ಆಗ್ತಾ ಇರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮೆನೋಪಾಸ್ ಅಂದ್ರೆ ಏನು, ಆ ಟೈಮಲ್ಲಿ ಏನೇನು ಲಕ್ಷಣಗಳು ಕಂಡುಬರುತ್ತೆ, ಹಾಗೇನೆ ಅದಕ್ಕೆ ನಾವು ಯಾವ ರೀತಿ ಪರಿಹಾರಗೊಳಿಸ್ಬೋದು, ಆ ಟೈಮಲ್ಲಿ ಯಾವ್ಯಾವ ಪೋಷಕಾಂಶಗಳ ಅಗತ್ಯ ಇದೆ, ಇವನ್ನೆಲ್ಲ ತಿಳ್ಕೊಳ್ಳೋಣ. ಇದು ಯಾವುದೇ ರೀತಿಯಾದ ಕಾಯಿಲೆ ಅಲ್ಲ. ಸೊ ಇದು ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಆಗುವಂತಹದ್ದು. ಸೊ ಇದು ಹೆಚ್ಚಾಗಿ ಮಹಿಳೆಯರಲ್ಲಿ 45ರಿಂದ 55 ವರ್ಷ ಇರುವಾಗ ಸಾಧಾರಣವಾಗಿ ಆಗುವಂಥದ್ದು. ಸೊ ಪ್ರತಿ ತಿಂಗಳು ತಿಂಗಳು ಆಗುವಂತಹ ಮುಟ್ಟು ಒಂದು ವರ್ಷಗಳ ಕಾಲ ಆಗದೇ ಇದ್ದಾಗ ನಾವು ಮೆನೋಪಾಸ್ ಆಯಿತು ಅಂತ ಹೇಳ್ತೀವಿ. ಸೊ ಇದು ಸಾಮಾನ್ಯವಾಗಿ 45ರಿಂದ 55 ವರ್ಷ ಆ ರೇಂಜಲ್ಲಿ ಆಗುತ್ತೆ. ಆದ್ರೆ ಇನ್ ಕೆಲವರಲ್ಲಿ ಬೇಗನೂ ಆಗೋ ಸಾಧ್ಯತೆ ಇರುತ್ತೆ, ಇನ್ ಕೆಲವರಲ್ಲಿ ತಡವಾಗಿ ಕೂಡ ಆಗುವಂತ ಸಾಧ್ಯತೆ ಇರುತ್ತೆ. ಇತ್ತೀಚೆಗಂತೂ ನಾವು ಅರ್ಲಿ ಮೆನೋಪಾಸ್ ತುಂಬಾನೇ ನೋಡ್ತಾ ಇದೀವಿ. ಇದಲ್ಲದೆ ಇನ್ ಕೆಲವರಲ್ಲಿ ಹಲವಾರು ಕಾರಣದಿಂದ ಆಪರೇಷನ್ ಮಾಡಿ ಸರ್ಜಿಕಲ್ ಆಗಿ ಯೂಟ್ರಸ್ ನ ತೆಗೆದಿರ್ತಾರೆ. ಸೊ ಗರ್ಭಕೋಶವನ್ನ ಸರ್ಜಿಕಲ್ ಆಗಿ ತೆಗೆದಿದ್ರು ಕೂಡ ಅವರಲ್ಲಿ ಕೂಡ ಈ menopause symptoms ಕಂಡು ಬರುತ್ತೆ. ಹಾಗಾದ್ರೆ ಏನೇನು ಸಿಂಪ್ಟಮ್ಸ್, ಯಾವ ರೀತಿಯಾದ ಲಕ್ಷಣಗಳು ಕಂಡು ಬರುತ್ತೆ ಅಂತ ತಿಳ್ಕೊಳ್ಳೋಣ. ಸೊ ಮೆನೋಪಾಸ್ ಹತ್ರ ಬರ್ತಾ ಇದ್ದಾಗೆ ಅದಕ್ಕೆ ನಾವು ಪೆರಿಮೆನೋಪಾಸಲ್ ಪೀರಿಯಡ್ ಅಂತ ಹೇಳ್ತೀವಿ, ಅಥವಾ ಮೆನೋಪಾಸಲ್ ಟ್ರಾನ್ಸಿಷನ್ ಪೀರಿಯಡ್ ಅಂತ. ಸೊ ಇದು ಹತ್ರ ಬರ್ತಾ ಇದ್ದ ಹಾಗೆ ಹಲವಾರು ಲಕ್ಷಣಗಳು ಕಂಡು ಬರಕ್ಕೆ ಶುರುವಾಗುತ್ತೆ. ಯಾವ್ದೆಲ್ಲ ಅಂತ ನೋಡೋದಾದ್ರೆ, ಮೊದಲನೇದು ಹಾಟ್ ಫ್ಲಶಸ್, ಅಂದ್ರೆ ಇದ್ದಕ್ಕಿದ್ದ ಹಾಗೆ ಸಡನ್ ಆಗಿ ಬಿಸಿ ಅನ್ಸೋದು, ಸ್ವೆಟ್ ಬರೋದು, ಬೆವರು ಬರುವಂಥದ್ದು. ಅವ್ರು AC ಅಂಡರಲ್ಲಿ ಕೂತಿದ್ರು ಕೂಡ ಅವರಿಗೆ ಸಡನ್ ಆಗಿ ಬೆವರು ಬರೋದು, ಬಿಚ್ಚು ಬಿತ್ತರ ಅನ್ಸೋದು, ಈ ತರ ಎಲ್ಲ ಕಂಡು ಬರುತ್ತೆ. ಇದಲ್ಲದೆ ನೈಟ್ ಸ್ವೆಟ್ಸ್, ರಾತ್ರಿ ಮಲಗಿದ್ದಾಗ ಕೂಡ ಸಡನ್ ಆಗಿ ಎಚ್ಚರ ಆಗೋದು, ಫುಲ್ ಬೆವರು ಬರುವಂಥದ್ದು, ಈ ತರ ಆಗ್ಬೋದು. ಕೆಲವರಿಗೆ ನಿದ್ರಾಹೀನತೆ ಕಂಡು ಬರ್ಬೋದು, ನಿದ್ದೆ ಮಾಡಕ್ಕೆ ತುಂಬಾ ಕಷ್ಟ ಆಗ್ತಾ ಇರ್ಬೋದು. ಇನ್ ಕೆಲವರಲ್ಲಿ ಇರ್ರೆಗ್ಯುಲರ್ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ. ಸೊ ಕೆಲವರು ಲಕ್ಕಿ ಇರೋರಲ್ಲಿ ಯಾವ ರೀತಿ ಸಿಂಪ್ಟಮ್ಸ್ ಕೂಡ ಇಲ್ಲದೆ ಕೂಡ ಇರ್ಬೋದು. ಇನ್ ಕೆಲವರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಿಂಪ್ಟಮ್ಸ್ ಕಂಡು ಬರ್ಬೋದು. ಸೊ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗ್ಬೋದು, 3-4 ತಿಂಗಳಿಗೊಂದ್ಸರಿ ಆಗ್ಬೋದು, ಅಥವಾ ಕೆಲವರಲ್ಲಿ ಸಡನ್ ಆಗಿ ನಿಲ್ಲೋ ಚಾನ್ಸಸ್ಸು ಇರುತ್ತೆ. ಇನ್ ಕೆಲವರಲ್ಲಿ ಅವಾಗ ಅವಾಗ ಪದೇ ಪದೇ ಹತ್ರ ಹತ್ರ ಪೀರಿಯಡ್ಸ್ ಆಗುವಂಥದ್ದು, ಈ ತರ ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. ಇದಲ್ಲದೆ ಹಲವರಲ್ಲಿ ಮೂಡ್ ಸ್ವಿಂಗ್ಸ್ ಆಗುತ್ತೆ, ತುಂಬಾ ಇರಿಟೇಷನ್ ಆಗುವಂಥದ್ದು, ಸಿಟ್ಟು ಬರುವಂಥದ್ದು. ಸೊ ಇದ್ರ ಪ್ರಭಾವ ಮನೆಯವ್ರ ಮೇಲೆ ಕೂಡ ಬೀರುತ್ತೆ. ಸೊ ಮನೆಯವ್ರ ಮೇಲೆ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಸಿಟ್ಟು ಬರೋದು, ಕೋಪ ಮಾಡ್ಕೊಳ್ಳೋದು, ಈ ತರ ಕಂಡು ಬರ್ಬೋದು. ಇನ್ ಕೆಲವರಲ್ಲಿ ಸಡನ್ ಆಗಿ ದುಃಖ ಬರುವಂಥದ್ದು, ಅಳುವಂಥದ್ದು, ಈ ತರ ಕೂಡ ಆಗ್ಬೋದು. ಸೊ ಈ ತೀವ್ರವಾಗಿ ಮೂಡ್ ಸ್ವಿಂಗ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದಲ್ಲದೆ ನಿಮ್ಗೆ ಇನ್ ಕೆಲವೊಂದು ಸಿಂಪ್ಟಮ್ಸ್ ಹೇಗಿರುತ್ತೆ ಅಂದ್ರೆ, ವೆಯ್ಟ್ ಗೇನ್ ಆಗುವಂಥದ್ದು, ಸಡನ್ ಆಗಿ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೇನೆ ಹೇರ್ ಥಿನ್ನಿಂಗ್ ಆಗುವಂಥದ್ದು, ಸೊ ಕೂದಲು ತುಂಬಾ ತೆಳು ಅನ್ಸೋದು, ಹೇರ್ ಫಾಲ್ ಆಗೋದು, ಈ ತರ ಸಿಂಪ್ಟಮ್ಸ್ ಕೂಡ ಕಂಡು ಬರ್ಬೋದು. ಹಾಗಾದ್ರೆ ಮೇಯ್ನ್ ಆಗಿ ಲಕ್ಷಣಗಳಿಗೆ ಏನ್ ಕಾರಣ ಅಂತ ನೋಡೋದಾದ್ರೆ ನಮ್ಮ ಹಾರ್ಮೋನ್ಸ್. ಸೊ ಫಿಮೇಲ್ಸ್ ಅಲ್ಲಿ ಹೆಚ್ಚಾಗಿ ಈಸ್ಟ್ರೋಜನ್ ಮತ್ತೆ ಪ್ರೊಜೆಸ್ಟರಾನ್, ಈ ಎರಡು ಹಾರ್ಮೋನ್ಸ್ ಓವರೀಸ್ ಅಲ್ಲಿ ಸೆಕ್ರೆಟ್ ಆಗ್ತಾ ಇರುತ್ತೆ. ಸೊ ಮೆನೋಪಾಸ್ ಹತ್ರ ಬರ್ತಾ ಇದ್ದಾಗ ಏನಾಗುತ್ತೆ, ಈ ಹಾರ್ಮೋನ್ ಪ್ರೊಡಕ್ಷನ್ ತುಂಬಾ ಕಡಿಮೆ ಆಗೋಕ್ಕೆ ಶುರು ಆಗುತ್ತೆ. ಸಡನ್ ಆಗಿ ಇದು ಕಡಿಮೆ ಆಗ್ತಾ ಬಂದ ಹಾಗೆ ನಿಮ್ಮಲ್ಲಿ ಈ ರೀತಿಯ ಲಕ್ಷಣಗಳೆಲ್ಲ ಕಂಡುಬರುತ್ತೆ. ಇದಲ್ಲದೇನೆ ಕೆಲವರಲ್ಲಿ ಬೋನ್ ಲಾಸ್, ಈಸ್ಟ್ರೋಜನ್ ಕಮ್ಮಿ ಆಗ್ತಾ ಇದ್ದ ಹಾಗೆ ಬೋನ್ಸ್ ಕೂಡ ತುಂಬಾ ವೀಕ್ ಆಗಿ ಹೋಗುತ್ತೆ, ಆಸ್ಟಿಯೋಪೊರೋಸಿಸ್ ಬರುವಂತ ಸಾಧ್ಯತೆ ಇರುತ್ತೆ. ಹಾಗೇನೆ ಇದರಿಂದಾಗಿ ಮಸಲ್ ಪೇನ್, ಜಾಯಿಂಟ್ ಪೇನ್ ಇವೆಲ್ಲ ಶುರುವಾಗುತ್ತೆ. ಹಾಗೇನೆ ಇನ್ ಕೆಲವರಲ್ಲಿ ಆಂಗ್ಸೈಟಿ, ಡಿಪ್ರೆಷನ್, ಮೈಗ್ರೇನ್ ಇವುಗಳೆಲ್ಲ ಶುರುವಾಗುತ್ತೆ. ಸೊ ನಾನು ಹಿಂದೆ ಮೈಗ್ರೇನ್ ವಿಡಿಯೋಲ್ಲೂ ಹೇಳಿದ್ದೆ. ಸೊ ಏನಾಗುತ್ತೆ, ನಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ, ಪ್ರೊಜೆಸ್ಟರಾನ್ ಲೆವೆಲ್ ಕಮ್ಮಿ ಆದಾಗ ಅಂಥವರಲ್ಲಿ ಮೈಗ್ರೇನ್ ಸಮಸ್ಯೆ ಸ್ಟಾರ್ಟ್ ಆಗುವಂತ ಸಾಧ್ಯತೆ ತುಂಬಾ ಇರುತ್ತೆ. ಹಾಗೇನೆ ಏನಾಗುತ್ತೆ, ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಅಲ್ಲಿ ಕೂಡ ಏರುಪೇರು ಆಗೋಕೆ ಶುರುವಾಗುತ್ತೆ. ಇದರಿಂದಾಗಿ ಹೃದಯ ಸಂಬಂಧಿತವಾದ ಕಾಯಿಲೆ ಬರುವಂತಹ ರಿಸ್ಕ್ ಕೂಡ ಜಾಸ್ತಿ ಆಗುತ್ತೆ. ಸೊ ಇವನ್ನೆಲ್ಲ ನಾವು ಮನಸ್ಸಲ್ಲಿ ಇಟ್ಕೊಂಡು ಇದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೋಬಹುದು, ಇದಕ್ಕೆ ಯಾವ್ಯಾವ ರೀತಿಯ ಪೋಷಕಾಂಶಗಳನ್ನ ತಗೋಬೇಕು ನಾವು ಅಂತ ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲನೇದೇನಂದ್ರೆ ಫೈಟೋ ಈಸ್ಟ್ರೋಜನ್ಸ್. ಏನಿದು ಫೈಟೋ ಈಸ್ಟ್ರೋಜನ್ ಅಂತ ಹೇಳಿದ್ರೆ, ನಮ್ಮ ಬಾಡಿಯಲ್ಲಿ ಈಗ ಈಸ್ಟ್ರೋಜನ್ ಕಮ್ಮಿ ಆಗಿದೆ. ಸೊ ಅದನ್ನ ನಾವು ಏನ್ ಮಾಡ್ಬೋದು, ಹೊರಗಿಂದ ಫೈಟೋ ಈಸ್ಟ್ರೋಜನ್ಸ್ ಅಂತ ಇದೆ. ಅಂದ್ರೆ ಇದು ಈಸ್ಟ್ರೋಜನ್ ತರಾನೇ ಇರುತ್ತೆ ಇದರ ಸ್ಟ್ರಕ್ಚರ್, ಬಟ್ ಪ್ಲಾಂಟ್ಸ್ ಅಲ್ಲಿ ಇರುವಂತದ್ದು. ಸೊ ಈಸ್ಟ್ರೋಜನ್ ಮಿಮಿಕಿಂಗ್ ತರ ಇರುತ್ತೆ ಇದು. ಸೊ ಇದನ್ನ ನಾವು ತಗೊಳ್ಳೋದ್ರಿಂದ ಕೂಡ ನಮ್ಮ ಬಾಡಿ ಇದನ್ನ ಈಸ್ಟ್ರೋಜನ್ ಅಂತ ಅನ್ಕೊಳ್ಳುತ್ತೆ. ಹಾಗೇನೆ ನಮ್ಮ ಬಾಡಿಯಲ್ಲಿ ಕೆಲವೊಂದು ಈಸ್ಟ್ರೋಜನ್ ಡಿಫಿಷಿಯನ್ಸಿಯಿಂದ ಆಗುವಂತಹ ಸಿಂಪ್ಟಮ್ಸ್ ಕೂಡ ಕಡಿಮೆ ಆಗುತ್ತೆ. ಹಾಗಾದ್ರೆ ಫೈಟೋ ಈಸ್ಟ್ರೋಜನ್ ಸಿಗ್ಬೇಕಾದ್ರೆ ಏನನ್ನ ತಿನ್ಬೇಕು ಅಂತ ನೋಡೋದಾದ್ರೆ, ಮೊದಲನೇದೇನೆಂದ್ರೆ ಫ್ಲಾಕ್ಸ್ ಸೀಡ್ಸ್. ಸೊ ಅಗಸೆ ಬೀಜ ಅಂತ ನಾವು ಹೇಳ್ತೀವಲ್ಲ, ಸೊ ದಿನನಿತ್ಯ ಒಂದ್ ಚಮಚದಷ್ಟು ಅಗಸೆ ಬೀಜನ ಸೇವಿಸಬೇಕು. ಇದು ಬಿಟ್ರೆ ಇನ್ ಬೇರೆ ಯಾವ್ದ್ರಲ್ಲಿ ಇದೆ ಅಂತ ನೋಡೋದಾದ್ರೆ ನಿಮ್ಗೆ ಎಳ್ಳು, ಸಿಸೇಮ್ ಸೀಡ್ಸ್ ಎಳ್ಳಲ್ಲಿ ಇರುತ್ತೆ. ಹಾಗೆಯೇ ಸೋಯಾ ಪ್ರಾಡಕ್ಟ್ಸ್ ಅಲ್ಲಿ ಇರುತ್ತೆ. ಸೋಯಾ ಚಂಕ್ಸ್ ಇರ್ಬೋದು, ಟೋಫು ಇರ್ಬೋದು, ಈ ತರ ಪದಾರ್ಥಗಳನ್ನ ಆದಷ್ಟು ಸೇವಿಸಕ್ಕೆ ನೋಡ್ಕೊಳ್ಳಿ. ಹಾಗೇನೆ ಡ್ರೈ ಫ್ರೂಟ್ಸ್ ಅಲ್ಲಿ ಇರುತ್ತೆ. ಮತ್ತೆ ಕ್ರೂಸಿಫೆರಸ್ ವೆಜಿಟೇಬಲ್ಸ್. ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಅಂತಂದ್ರೆ ಎಲೆಕೋಸು, ಹೂಕೋಸು, ಮೂಲಂಗಿ, ನೂಲ್ಕೋಲ್ ಇಂಥ ತರಕಾರಿಗಳ ಬಳಕೆ ಜಾಸ್ತಿ ಮಾಡಿ. ಇದರಿಂದ ನಮ್ಮ ಬಾಡಿಗೆ ಫೈಟೋ ಈಸ್ಟ್ರೋಜನ್ ಸಿಗುತ್ತೆ. ಹಾಗೇನೆ ಈ ಸಿಂಪ್ಟಮ್ಸ್ ಅಲ್ಲಿ ಸ್ವಲ್ಪ ಕಮ್ಮಿ ಆಗೋಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನೋಡೋದಾದ್ರೆ ಇನ್ನೊಂದು ಪೋಷಕಾಂಶಗಳು ಯಾವ್ದು ಬೇಕು ಅಂತ ನೋಡೋದಾದ್ರೆ ಕ್ಯಾಲ್ಸಿಯಂ ಮತ್ತೆ ವಿಟಮಿನ್ ಡಿ. ಸೊ ನಾನು ಈಗಾಗಲೇ ಹೇಳ್ದಂಗೆ ಈ ಟೈಮಲ್ಲಿ ಏನಾಗುತ್ತೆ, ಬೋನ್ಸ್ ಎಲ್ಲ ತುಂಬಾ ವೀಕ್ ಆಗಿರುತ್ತೆ. ಆದ್ರಿಂದ ನೀವು ನೋಡಿರ್ಬೋದು, ಹೆಚ್ಚಾಗಿ ಏಜ್ ಆಗ್ತಾ ಬರೋ ವುಮೆನ್ಸ್ಗೆಲ್ಲ ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ನ ಹೆಚ್ಚಿನವರು ಪ್ರಿಸ್ಕ್ರೈಬ್ ಮಾಡ್ತಾರೆ. ಸೊ ಇದೇ ಕಾರಣದಿಂದಾಗಿ ನಾವು ಬೋನನ್ನು ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋಕ್ಕೆ, ಬಾಡಿಯಲ್ಲಿ ಬೋನ್ ಲಾಸ್ ಆಗದೆ ಇರೋ ಥರ ಮೇಂಟೈನ್ ಮಾಡೋಕ್ಕೋಸ್ಕರ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿನ ಚೆನ್ನಾಗಿ ಬಾಡಿಯಲ್ಲಿ ಮೇಂಟೈನ್ ಮಾಡಬೇಕು. ಸೊ ಇದಕ್ಕೆ ಬೇಕಾಗಿರುವಂಥ ಆಹಾರಗಳು ಹಾಲಿರ್ಬೋದು, ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಇರ್ಬೋದು, ಮೊಟ್ಟೆ ಇರ್ಬೋದು, ಈ ಥರದ್ದು ಆದಷ್ಟು ನಾವು ಜಾಸ್ತಿ ಸೇವಿಸಬೇಕು. ಸೀಡ್ಸ್ ಆ್ಯಂಡ್ ನಟ್ಸ್ ಇವುಗಳೆಲ್ಲ. ಹಾಗೆಯೇ ಸ್ವಲ್ಪ ಬಿಸಿಲಿಗೆ ಹೊರಗೆ ಹೋಗೋದ್ರಿಂದ ನಮಗೆ ವಿಟಮಿನ್ ಡಿ ಕೂಡ ಸಿಗುತ್ತೆ. ಸೊ ಈ ರೀತಿಯಾಗಿ ಇದೆರಡನ್ನ ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಸೊ ಮೂರನೇದು ನೋಡೋದಾದ್ರೆ ಅಯನ್. ಸೊ ಅಯನ್ ಕೂಡ ತುಂಬ ಇಂಪಾರ್ಟೆಂಟ್ ನಮ್ಮ ಹಿಮೋಗ್ಲೋಬಿನ್ ಲೆವೆಲನ್ನು ಮೇಂಟೈನ್ ಮಾಡೋಕ್ಕೋಸ್ಕರ. ಸೊ ಇದಕ್ಕೋಸ್ಕರ ನಾವು ಮತ್ತೆ ಹಸಿರು ಸೊಪ್ಪು, ತರಕಾರಿಗಳು, seeds and nuts, beetroot, pomegranate ಇದೆಲ್ಲ ತಿನ್ನೋದ್ರಿಂದ ನಮಗೆ ಅಯನ್ ಸಿಗುತ್ತೆ. ಹಾಗೆ ನಾನ್ ವೆಜ್ ಅಲ್ಲಿ ನೀವು ಚಿಕನ್ ತಿನ್ನೋದ್ರಿಂದ ಕೂಡ ನಿಮಗೆ ಅಯನ್ ಸಿಗುತ್ತೆ. ಸೊ ಅಯನ್ ಅನ್ನ ಕೂಡ ಮೇಂಟೈನ್ ಮಾಡಬೇಕು. ಇನ್ನೊಂದೇನಂದ್ರೆ ಫೈಬರ್, ನಾರಿನಾಂಶ.
ಸೊ ದಿನಕ್ಕೆ 21 ಗ್ರಾಮ್ನಷ್ಟು ನಾರಿನಂಶ ನಮಗೆ ಬೇಕಾಗುತ್ತೆ. ಸೊ ನಾವು ದಿನಪೂರ್ತಿ ಆಹಾರದಲ್ಲಿ ಇದನ್ನ ಇನ್ಕ್ಲೂಡ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಸೊ ಫೈಬರ್ಸ್, ನಾರಿನಂಶ ಚೆನ್ನಾಗಿ ತಿನ್ನೋದ್ರಿಂದ ಇದು ನಮ್ಮ ಬಾಡಿಯಲ್ಲಿ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಸೊ ನಾರಿನಂಶ ಜಾಸ್ತಿ ಇರುತ್ತಂತಂದ್ರೆ ತರಕಾರಿಗಳು. ಸೊ ತರಕಾರಿಗಳ ಸೇವನೆ ಆದಷ್ಟು ಜಾಸ್ತಿ ಮಾಡಬೇಕು. ನಾನ್ ವೆಜ್ ತಿನ್ನುವಾಗ ಕೂಡ ಸೈಡಲ್ಲಿ ಒಂದು ಸಲಾಡ್ಸ್ ಇರ್ಬೋದು, ಈ ರೀತಿಯಾಗಿ ನೀವು ವೆಜಿಟೇಬಲ್ಸ್ನ ಇನ್ಕ್ಲೂಡ್ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಇದಲ್ಲದೆ ನೋಡೋದಾದ್ರೆ ಇನ್ನೊಂದೇನಂದ್ರೆ ಒಮೆಗಾ 3. ಸೊ ಮುಂಚೆ ಹಿಂದಿನ ವಿಡಿಯೋದಲ್ಲೂ ಕೂಡ ನಾವು ಹೇಳಿರ್ತೀವಿ, ಹೆಚ್ಚಿನ ವಿಡಿಯೋದಲ್ಲಿ ಒಮೆಗಾ 3 ಒಮೆಗಾ 3 ಅಂತ ನೀವು ಕೇಳಿರ್ಬೋದು. ಸೊ ಈ ಒಮೆಗಾ 3 ಅಂದ್ರೆ ಒಳ್ಳೆ ಫ್ಯಾಟಿ ಆಸಿಡ್. ಸೊ ಇದರಿಂದ ನಮ್ಮ ಬಾಡಿಯಲ್ಲಿ ಒಳ್ಳೆ ಫ್ಯಾಟ್ ಡೆವಲಪ್ ಆಗುತ್ತೆ, ಕೆಟ್ಟ ಕೊಲೆಸ್ಟ್ರಾಲ್ ಲೆವೆಲ್ಸ್ ಅನ್ನ ಕಮ್ಮಿ ಮಾಡೋಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ನಮ್ಮ ನರ್ವ್ಸ್ ಮತ್ತೆ ಬ್ರೈನ್ಗೆ ಕೂಡ ಇದು ತುಂಬಾ ಒಳ್ಳೆಯದು. ಹಾಗಾಗಿ ನಾವು ಒಮೆಗಾ 3 ಇರುವಂತಹ ಆಹಾರಗಳು ಅಂದ್ರೆ ಫಿಶ್ ಇರ್ಬೋದು, ಇಲ್ಲ ನೀವು ಫ್ಲಾಕ್ಸ್ ಸೀಡ್ಸ್ ಇರ್ಬೋದು, ಸೀಡ್ಸ್ ಅಲ್ಲಿ ಇರುತ್ತೆ, ನಟ್ಸ್ ಅಲ್ಲಿ ಇರುತ್ತೆ, ವಾಲ್ನಟ್ಸ್ ಇರ್ಬೋದು. ಸೊ ಈ ರೀತಿಯಾಗಿ ಒಮೆಗಾ 3 ಅನ್ನ ಕೂಡ ಚೆನ್ನಾಗಿ ತಗೊಳ್ಳುವಂತೆ ಮಾಡಬೇಕು. ಇನ್ನೊಂದೇನಂದ್ರೆ ಪ್ರೋಟೀನ್. ಸೊ ನಾವು ಚೆನ್ನಾಗಿ ಪ್ರೋಟೀನ್ ಕೂಡ ತಗೋಬೇಕು. ಸೊ ಇದು ಯಾವ್ದ್ರಲ್ಲಿ ಸಿಗುತ್ತೆ ನಿಮಗೆ? ಮೊಟ್ಟೆಯಲ್ಲಿ ಸಿಗುತ್ತೆ, ಚಿಕನಲ್ಲಿ ಸಿಗುತ್ತೆ, ಪನೀರಲ್ಲಿ ಸಿಗುತ್ತೆ, ಸೋಯಾದಲ್ಲಿ ಸಿಗುತ್ತೆ, ಹಾಗೆ ಬೇಳೆ ಕಾಳುಗಳು ಇವೆಲ್ಲ ಕೂಡ ಇರುತ್ತೆ, ಮೊಸರಲ್ಲಿ ಇರುತ್ತೆ. ಸೊ ಈ ರೀತಿಯಾಗಿ ನೀವು ಪ್ರೋಟೀನ್ ಅನ್ನು ಕೂಡ ಚೆನ್ನಾಗಿ ಇನ್ಕ್ಲೂಡ್ ಮಾಡೋದ್ರಿಂದ ನಿಮ್ಮ ಮಸಲ್ ಸ್ಟ್ರೆಂತ್ ಕೂಡ ಮೇಂಟೈನ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆಯೇ whole grains. So whole grains ಅಂದ್ರೆ ಏನು? ನೀವು ಸಿಂಪಲ್ ಕಾರ್ಬ್ಸ್ ನ ಅವಾಯ್ಡ್ ಮಾಡಬೇಕು. ವೈಟ್ ರೈಸ್ ಬದಲು ಬಾಯ್ಲ್ಡ್ ರೈಸ್ ಅಥವಾ ಮಿಲ್ಲೆಟ್ಸ್ ಇದನ್ನ ಯೂಸ್ ಮಾಡುವಂಥದ್ದು ಈ ತರ ಮಾಡಬೇಕು. ಮೈದಾ ಬದಲು ವೀಟ್. ಸೊ ಇದನ್ನ ಜಾಸ್ತಿ ಹೋಲ್ ಗ್ರೇನ್ಸ್ ಅನ್ನ ಆದಷ್ಟು ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಏನೇನು ಅವಾಯ್ಡ್ ಮಾಡಬೇಕು ಅಂತ ನೋಡೋದಾದ್ರೆ ಒಂದು ಸ್ವೀಟ್ಸ್, ಶುಗರ್. ಸೊ ರಿಫೈನ್ಡ್ ಶುಗರ್ನ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೇದು. ಹಾಗೇನೆ ಸ್ಪೈಸಿ ಫುಡ್, ಕೆಫೀನ್ ಮತ್ತೆ ಆಲ್ಕೋಹಾಲ್. ಸೊ ಯಾಕೆ ಅಂದ್ರೆ ಈ ಸ್ಪೈಸಿ ಫುಡ್, ಕೆಫೀನ್ ಮತ್ತೆ ಆಲ್ಕೋಹಾಲ್ ಹೆಚ್ಚಿನವರಲ್ಲಿ ಹಾಟ್ ಫ್ಲೆಶಸ್ ಅನ್ನ ಟ್ರಿಗರ್ ಮಾಡುತ್ತೆ. ನಾನು ಆಗ್ಲೇ ಹೇಳ್ದಂಗೆ ವಿಪರೀತ ಬೆವರ್ ಬರೋದು, ಸಡನ್ ಆಗಿ ಬೆವರ್ ಬರೋ ತರ ಆಗೋದು, ಬಿಸಿ ಬಿಸಿ ಅನ್ಸೋದು. ಸೊ ಇದನ್ನೆಲ್ಲ ಟ್ರಿಗರ್ ಮಾಡುತ್ತೆ ಕೆಫೀನ್, ಆಲ್ಕೋಹಾಲ್ ಮತ್ತೆ ಸ್ಪೈಸಿ ಫುಡ್ಸ್. ಇವನ್ನೆಲ್ಲ ಅವಾಯ್ಡ್ ಮಾಡೋದ್ರಿಂದ ಕೂಡ ನೀವು ಸ್ವಲ್ಪ ಹಾಟ್ ಫ್ಲೆಶಸ್ ಅನ್ನ ಕಂಟ್ರೋಲ್ ಅಲ್ಲಿ ಇಟ್ಕೋಬಹುದು. ಸೊ ಇದೆಲ್ಲ ನ್ಯೂಟ್ರಿಯೆಂಟ್ಸ್ ಬಗ್ಗೆ ಆಯ್ತು. ಸೊ ಇದು ಬಿಟ್ಟು ಇನ್ನೇನ್ ಮಾಡ್ಬೋದು ಅಂತ ನೋಡೋದಾದ್ರೆ ಎಕ್ಸಸೈಸ್. ಸೊ ಯಾವುದೇ ರೀತಿಯಾದ ವ್ಯಾಯಾಮ ಇರ್ಬೋದು, ವಾಕಿಂಗ್ ಇರ್ಬೋದು, ಯೋಗ ಇರ್ಬೋದು, ಜಿಮ್ ಇರ್ಬೋದು, ಯಾವುದೇ ಇರ್ಬೋದು, ಬಟ್ ಪ್ರತಿನಿತ್ಯವಾಗಿಯೂ ನೀವು ಆದಷ್ಟು ಎಕ್ಸಸೈಸ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಸೊ ಎಕ್ಸಸೈಸ್ ಮಾಡ್ತಾ ಇದ್ದಾಗೆ ನಿಮ್ಮ ಸ್ಟ್ರೆಸ್ ಲೆವೆಲ್ಸು ಕಮ್ಮಿ ಆಗುತ್ತೆ, ನಿಮ್ಮ ಬಾಡಿ ಸ್ಟ್ರಾಂಗ್ ಆಗಿ ಮೇಂಟೈನ್ ಮಾಡೋಕ್ಕೆ ಕೂಡ ಇದು ನಿಮಗೆ ಹೆಲ್ಪ್ ಮಾಡುತ್ತೆ. ಇದಲ್ಲದೆ ನಿದ್ದೆ ಚೆನ್ನಾಗಿ ಮಾಡೋದು ತುಂಬಾ ಇಂಪಾರ್ಟೆಂಟ್. ಕರೆಕ್ಟಾಗಿ ನಿದ್ದೆ ಮಾಡೋದ್ರಿಂದ ಕೂಡ ನಿಮ್ಮ ಹೆಲ್ತ್ ಚೆನ್ನಾಗಿ ಮೇಂಟೈನ್ ಆಗುತ್ತೆ. ಇದು ಬಿಟ್ಟರೆ ಯೋಗಾಸನದ ಅಭ್ಯಾಸ. ಸೊ ಹಾಟ್ ಫ್ಲೆಶಸ್ ಎಲ್ಲ ಇದ್ದವರಲ್ಲಿ ಏನ್ ಮಾಡ್ಬೋದು ಅಂದ್ರೆ ನೀವು ಕೂಲಿಂಗ್ ಪ್ರಾಣಾಯಾಮದ ಅಭ್ಯಾಸ ಮಾಡಬೇಕು. ಶೀತಲಿ, ಶೀತ್ಕಾರಿ, ಸದಂತ ಈ ರೀತಿಯ ಕೂಲಿಂಗ್ ಪ್ರಾಣಾಯಾಮಗಳ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಬಾಡಿಯನ್ನ ಇದು ಕೂಲ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೇನೆ ಹಾಟ್ ಫ್ಲೆಶಸ್ ಅನ್ನು ಕಮ್ಮಿ ಮಾಡೋಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗೇನೆ ನಿಮಗೆ ಮೂಡ್ ಸ್ವಿಂಗ್ಸ್ ತೀರಾ ಆಗ್ತಾ ಇದ್ರೆ, ಸಿಟ್ಟು ಬರೋದು, ಕೋಪ ಬರೋದು ಈ ತರ ಆಗ್ತಾ ಇದ್ರೆ, ಸೊ ಇದನ್ನ ಕಡಿಮೆ ಮಾಡೋಕ್ಕೋಸ್ಕರ ನಾವು ಬ್ರೀದಿಂಗ್ ಎಕ್ಸಸೈಸ್ ಕೂಡ ಮಾಡೋದು ತುಂಬಾ ಒಳ್ಳೇದು. ಸೊ ಪ್ರತಿನಿತ್ಯ ಪ್ರಾಣಾಯಾಮ, ಕೂಲಿಂಗ್ ಪ್ರಾಣಾಯಾಮ ಇರ್ಬೋದು ಅಥವಾ ನಾಡಿ ಶೋಧನ ಪ್ರಾಣಾಯಾಮ ಈ ತರ ಅಭ್ಯಾಸ ಮಾಡೋದ್ರಿಂದ ಕೂಡ ನೀವು ನಿಮ್ಮ ಮೂಡನ್ನ ಕರೆಕ್ಟ್ ಆಗಿ ಇಟ್ಕೊಳ್ಳೋಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ನಾನು ಹೇಳಿರೋ ಟಿಪ್ಸನ್ನೆಲ್ಲ ಫಾಲೋ ಮಾಡಿ ಆದಷ್ಟು ಹೆಲ್ದಿಯಾಗಿರೋದನ್ನ ನೋಡ್ಕೊಳ್ಳಿ. ನಿಮ್ಮ ಸಿಂಪ್ಟಮ್ಸ್ನ, ಲಕ್ಷಣಗಳನ್ನ ಎಲ್ಲ ಕಂಟ್ರೋಲ್ ಮಾಡೋಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಹಾಗೆಯೇ ನ್ಯೂಟ್ರಿಯೆಂಟ್ಸನ್ನೆಲ್ಲ ಚೆನ್ನಾಗಿ ತಗೊಳ್ಳೋದ್ರಿಂದ ನೀವು ಸ್ಟ್ರಾಂಗ್ ಆಗಿರೋಕ್ಕೆ ಕೂಡ ಇದು ನಿಮಗೆ ಹೆಲ್ಪ್ ಮಾಡುತ್ತೆ. ಧನ್ಯವಾದಗಳು.